ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ ಅವನ್ನ ಕರೆದ್ರೆ ಜೀವ ಸಂತೋಷವಾಗಿ ಆ ಮನೆ ಒಳಗಡೆ ಕಾಲಿಡ್ತಾನೆ. ಅವನಿಗಿರೋ ಅಂತಸ್ತಿಗೆ ಈ ರೀತಿ ಫುಡ್ ಟ್ರಕ್ ನಡೆಸೋ ಕರ್ಮ ಅವನಿಗಿಲ್ಲ. ರಚನಾ ಮನೆಯಲ್ಲಿ ಕೈಗೊಬ್ಬರು ಆಳು, ಕಾಲಿಗೊಬ್ಬ ಆಳು, ಮೂರು ತಲೆಮಾರು ಕೂತ್ಕೊಂಡು ತಿಂದರೂ ಕರಗದೇ ಇರೋ ಆಸ್ತಿ, ಅರಮನೆ ಅಂತ ಬಂಗ್ಲೆಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ರಾಜನ ಥರ ಬದುಕೋದು ಇವನು ಅಂತಾನೆ ಬಾಲ. ಜೀವ ಮನೆ ಬಿಡೋ ಪರಿಸ್ಥಿತಿ ಏನು ಬಂತು ಅಂತಾಳೆ ರಚನಾ. ಅದನ್ನು ಜೀವ ಹೇಳೋ ತನಕ ವೆಯ್ಟ್ ಮಾಡಿ ಅಂತ ಬಾಲ ಹೋಗ್ತಾನೆ. ಈಚೆ ನಿಧಿ ಮನೋಹರ್ ರೂಮನ್ನು ಚೆಕ್ ಮಾಡ್ತಾ ಬಟ್ಟೆ ಬಿಟ್ಟರೆ ಬೇರೇನೂ ಇಲ್ಲ ಅಂತ ಅಲ್ಲಿರೋ ಫೈಲ್ಸ್ನೆಲ್ಲ ಹಾಕ್ಕೊಂಡು ಮನೋಹರ್ ರಚನಾಗೆ ಕಳಿಸ್ತಿದ್ದ ಗುಬ್ಬಚ್ಚಿ ಸಂದೇಶನ ನೋಡ್ತಾ ರಚನಾ ಅಕ್ಕಂಗೆ ಬೇಜಾರಾದಾಗ ಇದನ್ನು ಕಳಿಸ್ತಿದ್ದಿದ್ದು ವಜ್ರೇಶ್ವರಿ ದೊಡ್ಡಮ್ಮ ಅಲ್ಲ, ಮನೋಹರ್ ದೊಡ್ಡಪ್ಪ ಅಂತ ನೋಡುವಾಗ ವಜ್ರೇಶ್ವರಿ ಬಂದು, ನಿಧಿ ಮನೋಹರ್ ಇಲ್ಲದೆ ಇರುವಾಗ ಅವನ ರೂಮಲ್ಲಿ ನಿನಗೇನು ಕೆಲಸ, ಈ ಫೈಲ್ಸ್ ಎಲ್ಲ ಏನು ಅಂತ ಕೇಳ್ತಾರೆ. ನನ್ನ ರೂಮ ರ್ಯಾಕ್ಸಲ್ಲಿ ಸ್ಪೇಸ್ ಇಲ್ಲ ಅಂತ ಕೆಲವು ಪ್ರಾಜೆಕ್ಟ್ ಫೈಲನ್ಸ್ ಫೈಲ್ಸ್ನ ದೊಡ್ಡಪ್ಪಂಗೆ ಹೇಳಿ ಇಲ್ಲಿಟ್ಟಿದ್ದೆ, ಅದೇ ನೆನಪಾಯಿತು ತಗೊಂಡೋಗೋಣ ಅಂತ ಬಂದೆ, ನಥಿಂಗ್ ಎಲ್ಸ್ ದೊಡ್ಡಮ್ಮ ಅಂತ ನಿಧಿ ಫೈಲ್ ತಗೊಂಡು ಅಲ್ಲಿಂದ ಹೋಗ್ತಾಳೆ. ಈಚೆ ಜೀವ ತರಕಾರಿನೆಲ್ಲ ತಗೊಂಡು ಮನೆಗೆ ಬರ್ತಾನೆ. ಆಗ ರಚನಾ, ಜೀವ ತುಂಬ ಟಯರ್ಡ್ ಆಗಿದೆಯಾ, ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಬರಲಾ ಅಂತಾಳೆ. ಅಮ್ಮ ಕಾಫಿ ಬಿಸಿ ಬಿಸಿ ಇರುತ್ತೆ, ನಾನು ಕೂಲಾಗಿ ಐಸ್ ಹಾಕಿರೋ ಜ್ಯೂಸ್ ಮಾಡ್ಕೊಂಡು ಬರಲಾ ಅಂತಾಳೆ ಕೃಷ್ಣ. ಆಗ ರಕ್ಷಿತ್, ಅಂಕಲ್ ಅಂಕಲ್ ಸ್ವಲ್ಪ ನಗ್ರಿ ಮಾತಾಡಿ ಅಂಕಲ್ ಅಂತಾನೆ. ಆದರೆ ಜೀವ ಅಲ್ಲಿಂದ ಎದ್ದು ಒಳಗಡೆ ರೂಮಿಗೆ ಹೋಗ್ತಾನೆ. ಆಗ ಕೃಷ್ಣ, ಅಮ್ಮ ಬೇಬಿ ನೋಡು ಇನ್ನೂ ಸರಿ ಹೋಗಲಿಲ್ಲ ಅಂತಾಳೆ. ಬಾಲಮಾಮ ಟೈಮ್ ಆಯಿತು ಮನೆಗೆ ಡ್ರಾಪ್ ಮಾಡು ಅಂತಾನೆ ರಕ್ಷಿತ್. ನಾನು ಮನೆಯವ್ರ ಬಗ್ಗೆ ಹೇಳಿದ್ದನ್ನು ಜೀವ ಹತ್ರ ಹೇಳೋಕೆ ಹೋಗಬೇಡಿ, ಬೇಜಾರು ಮಾಡ್ಕೋತಾನೆ ಅಂತ ಬಾಲ ರಚನಾಗಿ ಹೇಳಿ ರಕ್ಷಿತ್ನ ಕರ್ಕೊಂಡು ಹೋಗ್ತಾನೆ. ಈಚೆ ಜೀವ ರೂಮಲ್ಲಿ ಕೂತ್ಕೊಂಡು, ಕಪಿಲ್ ಹೇಳಿದ ನಿಜಾನೇ, ನನ್ನ ಜಾತಕನೇ ಸರಿ ಇಲ್ವೇನೋ, ನನ್ನಿಂದ ಹೆತ್ತವರಿಗೆ ಸುಖ ಸಿಗಲಿಲ್ಲ, ಒಡ ಹುಟ್ಟಿದವರಿಗೆ ನನ್ನಿಂದ ಸಂತೋಷ ಸಿಗಲಿಲ್ಲ, ಜೀವನ ಪೂರ್ತಿ ನನ್ನ ಜೊತೆ ಹೆಜ್ಜೆ ಇಡ್ತೀನಿ ಅಂತ ಮಾಧುರಿ ಅರ್ಧ ದಾರಿಲೇ ಪ್ರಯಾಣ ಮುಗಿಸ್ಕೊಂಡು ಹೊರಟ್ಬಿಟ್ಲು. ಯಾವಾಗ ಏನಾಗುತ್ತೋ ಅನ್ನೋ ಭಯದಲ್ಲಿ ಕೃಷ್ಣ ಇರ್ತಾಳೆ. ಅಮ್ಮನ ಜೊತೆಗೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ದ ರಚನಾ ನನ್ನ ಸಹವಾಸದಿಂದ ತವರಿನ ಋಣನ ಮುಗಿಸ್ಕೊಂಡ್ಬಿಟ್ಲು. ಈಗ ಅಪ್ಪನ ಸಾವು, ಅದಕ್ಕೂ ಇಂಡೈರೆಕ್ಟಾಗಿ ನಾನೇ ಕಾರಣ, ನನ್ನಲ್ಲೇನೋ ಸಮಸ್ಯೆ ಇದೆ, ಇಲ್ಲಾಂದಿದ್ರೆ ನನ್ನ ಒಬ್ಬನಿಂದ ಸಮಸ್ಯೆ ಹೇಗಾಗ್ತಿತ್ತು, ದೇವರೇ ನನ್ನಿಂದ ಯಾರಿಗೂ ಹಾನಿಯಾಗಬಾರ್ದು ಅಂತ ನಾನು ಬದುಕ್ತಿದ್ದೆ, ನೋಡಿದರೆ ಎಲ್ಲ ಸುತ್ತ ಕಣ್ಣು ನನ್ನ ತಲೆಗೆ ಬರ್ತಿದೆ. ನಿನ್ನ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ನನ್ನ ಮೇಲೆ ಕೋಪ ಇದ್ದರೂ ಏನೇ ಕಷ್ಟ ಕೊಡಬೇಕು ಅನ್ನೋ ಹಾಗಿದ್ದರೂ ನನ್ನ ಒಬ್ಬನಿಗೆ ಕೊಡು, ನನ್ನ ನಂಬಿದವರಿಗೆ ಕಷ್ಟ ಕೊಡಬೇಡ ಪ್ಲೀಸ್ ಅಂತಾನೆ ಜೀವ. ರಚನಾ ಅದನ್ನೆಲ್ಲ ಡೋರ್ ಹತ್ರ ನಿಂತ್ಕೊಂಡು ಕೇಳಿಸ್ಕೊಂಡು ನಂತರ, ಜೀವ ಫುಡ್ ಟ್ರಕ್ಗೆ ಇವತ್ತು ಹೋಗ್ತೀರಾ ಅಂತಾಳೆ ರಚನಾ. ಇಲ್ಲ, ಫುಡ್ ಟ್ರಕ್ಗೆ ತರಕಾರಿ ದಿನಸಿ ತರೋಕೆ ಹೋಗಿದ್ನಲ್ಲ, ಸ್ವಲ್ಪ ಲೇಟಾಯಿತು, ಈಗ ಹೊರಡ್ತೀನಿ ಅಂತಾನೆ ಜೀವ. ಒಂದು ನಿಮಿಷ, ಶೆಫ್ ಜೀವ ಬೇರೆ ಯಾರೂ ಅಲ್ಲ, ಗೋಲ್ಡ್ ಕಿಂಗ್ ಜಗದೀಶ್ ಚಂದ್ರ ಅವ್ರ ಮಗ ಅನ್ನೋ ವಿಷಯ ನಿನ್ನೆನೇ ಪಬ್ಲಿಕ್ ಆಗೋಯ್ತು, ಆ ವಿಷಯ ವೈರಲ್ ಆಗೋಯ್ತು. ಈಗ ನೀವು ಫುಡ್ ಟ್ರಕ್ಗೆ ಹೋಗ್ತೀನಿ ಅಂದರೆ ಅಲ್ಲಿ ಬರೋ ಕಸ್ಟಮರ್ಸ್ ಎಲ್ಲ ಅದ್ರ ಬಗ್ಗೆನೇ ಕ್ವಶನ್ಸ್ ಕೇಳ್ತಾರೆ. ಅದು ನಿಮ್ಮ ಮನಸ್ಸಿಗೆ ಒಂಥರ ಹಿಂಸೆ ಆಗ್ಬೋದೇನೋ, ಒಂದು ಸ್ವಲ್ಪ ದಿನ ಬಿಟ್ಟು ಹೋದರೆ ಒಳ್ಳೆಯದು ಅಂತ ನನ್ನ ಫೀಲಿಂಗ್ಸು ಅಂತಾಳೆ ರಚನಾ. ಕಣ್ಮರೆ ಆದಷ್ಟು ಜನ ಫೀಲಿಂಗ್ಸು ಪ್ರಶ್ನೆಗಳು ಹೆಚ್ಚಾಗ್ತಾನೆ ಇರುತ್ತೆ ರಚನಾ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಬದುಕು ಕಟ್ಕೊಳ್ಳೋದೇ ಹೇಗೆ? ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಜೀವ ಹೊರಗಡೆ ಬ ಹಾಲ್ಗೆ ಬಂದು, ಬಾಲ ಫುಡ್ ಟ್ರಕ್ ಹತ್ರ ಹೋಗೋಣವಾ, ಆಲ್ರೆಡಿ ಲೇಟಾಗಿದೆ, ಜನ ಕಾಯ್ತಿರ್ತಾರೆ ಅಂತಾನೆ. ಸರಿ ಹೋಗೋಣ ಅಂತ ಬಾಲ ಹೊರಡ್ತಾನೆ. ಆಗ ಕೃಷ್ಣ, ಬೇಬಿ ನೀನ್ಯಾಕೆ ಫುಡ್ ಟ್ರಕ್ ನಡೆಸಬೇಕು? ನಾವು ಇವಾಗ ದೊಡ್ಡ ಶ್ರೀಮಂತರಲ್ವಾ, ನಮ್ಮ ಹತ್ರ ಕಾರು ಬಂಗ್ಲೆ ಕೋಟಿ ಕೋಟಿ ದುಡ್ಡಿದೆ ತಾನೇ, ನಾವ್ಯಾಕೆ ಫುಟ್ಪಾತ್ಗೆ ಹೋಗಿ ತಿಂಡಿ ಮಾಡಬೇಕು ಅಂತಾಳೆ. ಆಗ ಜೀವ ಏಯ್ ಅಂತ ಗದರಿಸ್ತಾನೆ. ಈಚೆ ಜಗದೀಶ್ ಚಂದ್ರ ಮನೆಯವರೆಲ್ಲ ನಿಂತಿರ್ತಾರೆ. ಲಾಯರ್ ಭರಣ ಕೂತ್ಕೊಂಡು, ನನ್ನ ನೋಡಬೇಕು ಅಂತ ಎಲ್ಲರೂ ಆಸೆ ಪಟ್ರಂತೆ, ಈಶ್ವರ್ ಚಂದ್ರ ಫೋನ್ ಮಾಡಿದರು ಅಂತಾರೆ. ಅದೇ ಅಂಕಲ್, ಅಪ್ಪ ಬರೆದಿಟ್ಟಿರೋ ವಿಲ್ನ ಒಂದು ಸಲ ಓದ್ಬಿಟ್ರೆ ಅಂತಾನೆ ರಾಣ. ಖಂಡಿತವಾಗ್ಲೂ ಓದ್ತೀನಯ್ಯ, ಅದು ಇರೋದೇ ಓದೋಕ್ಕಲ್ವಾ ಅಂತ ಭರಣ್ ಎನ್ವಲಪ್ನ ಓಪನ್ ಮಾಡ್ತಾರೆ. ಅದು ನಮ್ಮ ಭಾವ ಬರೆದಿಟ್ಟಿರೋ ವಿಲ್ಲ ಅಂತಾರೆ ಕನಕಾಂಬರಿ. ಅಲ್ಲಮ್ಮ, ಪತ್ರ ಅಂತಾರೆ ಭರಣ್. ಮತ್ತೆ ಪತ್ರನ? ನಮ್ಮಪ್ಪ ಏನು ಲವ್ ಲೆಟ್ರ್ ಬರೆದಿಟ್ಟಿದ್ದಾರೇನ್ರಿ, ದಿನಕ್ಕೊಂದು ಪತ್ರ ಹಿಡ್ಕೊಂಡು ಬರ್ತೀರಲ್ಲ ಅಂತಾನೆ ರಾಣ. ಒಂದು ಪತ್ರ ಓದಿ ನಮ್ಮಣ್ಣನ ಅಂತ್ಯಕ್ರಿಯೆಯಿಂದ ದೂರ ಇಟ್ರಿ, ಈಗ ಇನ್ನೊಂದು ಪತ್ರ ಓದಿ ನಮ್ಮನ್ನೆಲ್ಲ ಮನೆಯಿಂದ ಆಚೆ ಕಳಿಸ್ಬೇಕು ಅಂತಿದ್ದೀರೋ ಹೇಗೆ ಅಂತಾನೆ ಕಪಿಲ್. ಕಪಿಲ್, ಮೊದಲು ಪತ್ರದಲ್ಲಿ ಏನಿದೆ ಅಂತ ಕೇಳೋಣ ಇರು, ಅವಸರ ಪಡಬೇಡ ಅಂತಾರೆ ಈಶ್ವರಚಂದ್ರ. ಇದೊಳ್ಳೆ ಕತೆ ಆಯ್ತಲ್ಲ ಬಾವ, ನಿಮಗೆ ಪತ್ರ ಅಂದಾಗೆಲ್ಲ ಹಾರ್ಟ್ ಅಟ್ಯಾಕ್ ಬರೋ ಹಾಗಾಗ್ತಿದೆ ಎಲ್ರಿಗೂ ಅಂತಾಳೆ ಕನಕಾಂಬರಿ. ಭರಣ ಅವರೇ, ಈ ಪತ್ರಗಳನ್ನೆಲ್ಲ ಪಕ್ಕಕ್ಕಿಟ್ಟು ಮೊದಲು ನಮ್ಮ ಭಾವ ಬರೆದಿರೋ ವಿಲ್ನ ಓದಿ ಅಂತಾಳೆ Bhamini. Let me read it ಅಂತ ಭರಣ್ ಅಂದಾಗ, ರೀ ಸಾಕ್ರಿ ಈ ಲೆಟರ್ ಡ್ರಾಮಾ ಎಲ್ಲ, ಫಸ್ಟು ಆ ವಿಲ್ನ ಓದಿ ಅಂತಾನೆ ಕಪಿಲ್. ಆಸ್ತಿ ಎಲ್ಲೋಗುತ್ತೆ ನಮ್ಮನ್ನು ಬಿಟ್ಟು, ಯಾ ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತಿದ್ದೀರಾ, ಸ್ವಲ್ಪ ತಾಳ್ಮೆಯಿಂದ ಇರಿ ಅಂಕಲ್, ನೀವು ಓದಿ ಅಂತಾಳೆ ದೇವಿ. ಅಯ್ಯೋ, ಆ ಪತ್ರನ ಓದಿ ಕಿವಿನ ಯಾಕೆ ಹಾಳು ಮಾಡ್ತೀರಾ, ಸಾರಾಂಶ ಹೇಳಿ ಸಾಕು ಅಂತಾನೆ ರಾಣ. ಫೈನ್, ಸಾರಾಂಶ ಇಷ್ಟೇ, ಜಗದೀಶ್ ಚಂದ್ರನ ಶ್ರಾದ್ದನ ಸಂಜೀವ ರಾಘಚಂದ್ರನೇ ಮಾಡಬೇಕು ಅಂತಾರೆ ಭರಣ್. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಅರೆ ಯಾಕೆಲ್ಲರೂ ಹೀಗೆ ಬಿ ಪಿ ರೈಸ್ ಮಾಡ್ಕೊಂಡಿದ್ದೀರಾ, ಇನ್ನೂ ಒಂದು ಮಿಸೈಲ್ ಅಟ್ಯಾಕ್ ಇದೆ ಈ ಪತ್ರದಲ್ಲಿ ಅಂತಾರೆ ಭರಣ್. ಈಚೆ ಜೀವ, ಬೇಬಿ ನೀನು ಹೇಗೆ ಇದನ್ನೆಲ್ಲ ಮಾತಾಡ್ತಿದ್ಯಾ, ಯಾರು ಹೇಳಿದ್ರಮ್ಮ ನಿನಗೆ ಇದೆಲ್ಲ ಅಂತಾನೆ. ಯಾರು ಯಾಕೆ ಹೇಳ್ಕೊಡ್ತಾರೆ, ನಿನ್ನೆ ಟಿ ವಿಲಿ ಹೇಳಿದ್ರಲ್ಲ ನೀವು ಕೋಟ್ಯಾಧಿಪತಿ ಅಂತ, ಪಾಪ ಅದು ಅವಳ ಮೈಂಡಲ್ಲಿರುತ್ತೇನೋ ಅದಕ್ಕೆ ಕೇಳಿದ್ಲು ಅಂತಾಳೆ ರಚನಾ. ಅದ್ರ ಜೊತೆಗೆ ನಾನು ಹೇಳಿದೆ ಕಣೋ, ನೀನೇನೋ ನಿನ್ನ ಲೆವೆಲ್ಲೇನೋ ಅಂತ. ಅಪ್ಪನೇ ನ್ಯೂಸ್ ಆದಾಗ ಅವನ ಬಗ್ಗೆ ಮಗಳಿಗೆ ತಿಳ್ಕೊಳ್ಳೋ ಕುತೂಹಲ ಇರಲ್ವೇನೋ ಜೀವ ಅಂತಾನೆ ಬಾಲ. ಆಗ ಜೀವ, ಕೃಷ್ಣ ಇವಾಗ ನೀನೇನು ನೋಡ್ತಿದ್ಯೋ ಇದೇ ನಿಜ, ಇದೇ ವಾಸ್ತವ, ಇದೇ ನಮ್ಮ ಜೀವನ. ನಾವು ಹುಟ್ಟಿರೋ ಮನೆ ಶ್ರೀಮಂತ ಆಗಿರ್ಬೋದು, ಆದರೆ ಅವರಿಗೂ ನಮಗೂ ತುಂಬ ದೂರ. ನಮ್ಮದು ಯಾವುದು ಅವರದ್ದಲ್ಲ, ಅವರದ್ದು ಯಾವುದು ನಮ್ಮದಲ್ಲ. ಅರ್ಥ ಆಗ್ತಿದೆಯಾ ಪುಟ್ಟ ಅಂತಾನೆ ಜೀವ. ಕೃಷ್ಣ ಬಾ, ನಾವು ಹೊರಗಡೆ ಹೋಗಿ ಒಂದು ರೌಂಡ್ ಹೊಡ್ಕೊಂಡು ಬರೋಣ ಅಂತ ಬಾಲಕೃಷ್ಣನ ಕರ್ಕೊಂಡು ಹೋಗ್ತಾನೆ. ಆಗ ರಚನಾ ಜೀವ ಹತ್ರ, ನನಗೊಂದು ಕನಸಿತ್ತು, ನಾನು ಮದುವೆಯಾಗಿ ಹೋಗೋ ಮನೆ ಒಂದು ಕೂಡು ಕುಟುಂಬ ಆಗಿರಬೇಕು, ಅಲ್ಲಿ ಅಧಿಕಾರ ಚಲಾಯಿಸುವ ಅತ್ತೆ ಇರಬೇಕು, ಅವರಿಗೆ ನಾನು ಸೊಸೆಯಾಗದೆ ಮಗಳಾಗಿ ಬದುಕಬೇಕು ಅನ್ನೋ ಆಸೆ ಇತ್ತು. ಅತ್ತೆ ಸೊಸೆ ಅಂದರೆ ಹೀಗೂ ಇರ್ತಾರಾ ಅಂತ ಜನರೆಲ್ಲ ಆಸೆ ಪಡೋ ಥರ ನಮ್ಮ ಬಾಂಡಿಂಗ್ ಒಂದು ಬ್ರಾಂಡ್ ಬ್ರ್ಯಾಂಡ್ ಆಗಬೇಕು ಅಂತ ನನಗೆ ಆಸೆ ಇತ್ತು. ಕಿರಿಕ್ ಮಾಡಿಕೊಂಡೆ ಅಂಟ್ಕೊಂಡೇ ಇರೋ ಒಬ್ಬಳು ನಾದಿನಿ, ಏನಮ್ಮ ಸೊಸೆ ನನಗೊಂದು ಕಪ್ ಕಾಫಿ ಸಿಗ್ಬೋದಾ ಅಂತ ಕೇಳು ಮಾವ, ಅತ್ತಿಗೆ ನನಗೆ ಇದು ಬೇಕು, ಅತ್ತಿಗೆ ಹೇ ಅಣ್ಣಂಗೆ ಹೇಳಿ ಕೊಡಿಸಿ ಅನ್ನೋ ಮೈದ್ನ ಒಂದು ದೊಡ್ಡ ಕುಟುಂಬದ ನಡುವೆ ಬುಗುರಿ ಥರ ಸುತ್ತಕೊಂಡು ಇಡೀ ಮನೆ ವ್ಯವಹಾರನೆಲ್ಲ ತಲೆ ಮೇಲೆ ಹೊತ್ಕೊಂಡು ಸಂಬಂಧಗಳ ಪ್ರೀತಿ ನಡುವೆ ರೆಸ್ಟ್ಲೆಸ್ ಆಗಿ ಪ್ರೀತಿನ ಅನುಭವಿಸ್ಬೇಕು ಅಂತ ಆಸೆ ಪಡ್ತಿದ್ದೆ. ನಿಮ್ಮನ್ನು ಮದುವೆ ಆದಮೇಲೆ ಓಕೆ, ನನಗೆ ಆ ಅದೃಷ್ಟ ಇಲ್ಲ ಅಂತ ಸುಮ್ಮನಾಗಿದ್ದೆ. ಈಗ ಮತ್ತೆ ಆಸೆ ಚಿಗುರುತ್ತಿದೆ ಜೀವ. ನೀವು ಒಂದು ಸ್ವಲ್ಪ ನಿಮ್ಮ ಮನಸ್ಸನ್ನು ಬದಲಾಯಿಸ್ಕೊಂಡ್ರೆ, ನಾವು ನಮ್ಮದು ಮನೆಗೆ ಹೋದರೆ ನನ್ನ ಕನಸೆಲ್ಲ ಈಡೇರುತ್ತೆ ಅಂತಾಳೆ ರಚನಾ. ನಿನ್ನೆಯಿಂದ ನೀವು ನೋಡ್ತಿರೋದೆಲ್ಲ ನಿಮ್ಮ ಭ್ರಮೆ ಅಂದ್ಕೊಳ್ಳಿ. ನಾನು, ನೀವು, ಕೃಷ್ಣ ಮತ್ತು ಬಾಲ ಇಷ್ಟೇ ನಮ್ಮ ಪ್ರಪಂಚ ಅಂತ ಫಿಕ್ಸ್ ಆಗಿಬಿಡಿ. ನಮ್ಮ ಅಪ್ಪ ಕರೆದಾಗಲೇ ನಾನು ಮನೆಗೆ ಹೋಗಲಿಲ್ಲ. ಕಾರಣ ನನ್ನಿಂದ ಇನ್ಯಾವ ಹೊಸ ನೋವನ್ನು ಅವರೆಲ್ಲ ಅನುಭವಿಸಬಾರ್ದು, ಅದರ ಪರಿಣಾಮ ನನ್ನ ಮಗಳ ಮೇಲೆ ಬೀಳಬಾರ್ದು ಅಂತ. ನಿಮ್ಮ ಕನಸುಗಳನ್ನು ನೆರವೇರಿಸದೇ ಇರೋದಕ್ಕೆ, ನಿಮಗೆ ಡಿಸಪಾಯಿಂಟ್ ಮಾಡ್ತಿರೋದಕ್ಕೆ ಕ್ಷಮೆ ಇರಲಿ ಅಂತ ಜೀವ ಹೋಗ್ತಾನೆ. ಈಚೆ ಭರಣ್, ಜಗದೀಶ್ ಚಂದ್ರ ಶ್ರಾದ್ದ ನಡೆಯೋಕ್ಕೂ ಮುಂಚೆ ಸಂಜೀವ ರಾಘವಚಂದ್ರ ಈ ಮನೆಗೆ ಬಂದು ನೆಲೆಸಬೇಕು ಅಂತಾರೆ. ಭರಣ್ ಅವರೇ, ನಿಜಕ್ಕೂ ಭಾವ ಈ ಪತ್ರದಲ್ಲಿ ಹಾಗೆ ಬರ್ದಿದ್ದಾರಾ ಅಂತಾಳೆ ಕನಕಾಂಬರಿ. ಖಂಡಿತ ಬರ್ದಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತಾಳೆ ಭಾಮಿನಿ. ಮುಂಚಿನಿಂದಲೂ ಡೌಟ್ ಇತ್ತು ಈ ಅಪ್ಪನ ಮೇಲೆ. ದೊಡ್ಡಪ್ಪನ ಹೆಸರೇಳಿ ಫೇಕ್ ಲೆಟರ್ ಬರ್ಕೊಂಡು ಬಂದು ಆ ಸಂಜೀವನಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತಾನೆ ಕಪಿಲ್. ಈ ಕಿರ್ಚಾಟ ಕೂಗಾಟನೆಲ್ಲ ಬಿಟ್ಟು ನಾನು ಹೇಳೋದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಫೇಕ್ ಲೆಟರ್ ಸೃಷ್ಟಿ ಮಾಡಿ ನಿಮಗೆಲ್ಲ ಕಾಟ ಕೊಡೋ ಅವಶ್ಯಕತೆ ನನಗೇನಿದೆ? ನಾನ್ಯಾಕೆ ಹಾಗೆ ಮಾಡಬೇಕು? ಇದನ್ನು ಬರೆದಿರೋದು ಜಗದೀಶ್ ಚಂದ್ರನೇ. ಇದು ಕೋರ್ಟಲ್ಲಿ ರಿಜಿಸ್ಟರ್ ಕೂಡ ಆಗಿದೆ. ಯಾರಿಗಾದರೂ ಅನುಮಾನ ಇದ್ದರೆ ಈ ಪತ್ರನ ತಗೊಂಡೋಗಿ ಕೋರ್ಟಲ್ಲಿ ವೆರಿಫೈ ಮಾಡ್ಬೋದು. ನಾನು ಮಾತಾಡ್ತಿರೋದು ಲೀಗಲ್ ಆಗಿ ಅಂತಾರೆ ಭರಣ್. ನಾವು ಇದನ್ನು ಒಪ್ಪಲ್ಲ ಭರಣ್ ಅವರೇ ಅಂತಾರೆ ಕನಕಾಂಬರಿ. ಅದನ್ನು ಹೇಗೆ ಒಪ್ಪಕ್ಕಾಗತ್ತೆ ಅಕ್ಕ? ಆ ದ್ರೋಹಿ ಸಂಜೀವ ಕುಟುಂಬ ಸಮೇತ ಇಲ್ಲಿಗೆ ಬರೋದಾ? ಅದನ್ನು ನಾವು ಯಾವ ಕಾಲಕ್ಕೂ ಅಲೋ ಮಾಡೋಕ್ಕಾಗಲ್ಲ ಅಂತಾಳೆ ಭಾಮಿನಿ. ನಮ್ಮೆಲ್ಲರ ಪಾಲಿಗೆ ಆ ಜೀವ ಸತ್ತೋಗಿದ್ದಾನೆ ಅಷ್ಟೇ ಅಂತಾಳೆ ಕನಕಾಂಬರಿ. ಕಾಗೆ ಕಾ ಅಂದರೆ ಅದು ಸಂಗೀತ ಆಗಲ್ಲ, ಮರಕುಟ್ಕ ಕುಟ್ಕುತ್ತಲ್ಲ ಅದು ತಾಳ ಆಗಲ್ಲ. ರಿಯಾಲಿಟಿಗೆ ಬನ್ನಿ ಸ್ವಲ್ಪ. ನಿಮ್ಮ ಕೋಪ ತಾಪ ಎಲ್ಲ ಜಗದೀಶ್ ಚಂದ್ರ ಪತ್ರದ ಮುಂದೆ ಏನೂ ನಡೆಯಲ್ಲ. ದೇವಿ ರಿಕ್ವೆಸ್ಟ್ ಮಾಡ್ಕೊಂಡ ತಕ್ಷಣ ಮೀಡಿಯಾದಲ್ಲಿ ಸಂಜೀವ ಸ್ಮಶಾನಕ್ಕೆ ಬಂದ, ಅವನಪ್ಪನ ಕೊನೆ ಆಸೆ ಪ್ರಕಾರ ಅವರ ಅಂತಿಮ ಕಾರ್ಯನ ನಡೆಸ್ಕೊಟ್ಟ. ಅದನ್ನು ಇಡೀ ಪ್ರಪಂಚನೇ ನೋಡಿದೆ. ಹಾಗಾಗಿ ಅವನು ಸತ್ತೋದ ಎಗ್ರೋದ ಈ ಹಾರಿಕೆ ಮಾತನ್ನೆಲ್ಲ ಬಿಟ್ಟು ಶ್ರಾದ್ದನೇ ಸಂಜೀವನೇ ಮಾಡಬೇಕು. ಅದಕ್ಕಿಂತ ಮುಂಚೆ ಅವನು ಈ ಮನೆಯಲ್ಲಿ ಬಂದು ನೆಲೆಸಬೇಕು. ಇದು ಆಜ್ಞೆ ನಂದಲ್ಲ, ಜಗದೀಶಂದು ಅಂತಾರೆ ಲಾಯರ್. ಈಚೆ ರಚನಾಗೆ ನಿಧಿ ಕಾಲ್ ಮಾಡ್ತಾಳೆ. ಹೇಳು ನಿಧಿ ಅಂತಾಳೆ ರಚನಾ. ಅಕ್ಕ, ನೀನು ಹೇಳ್ದಂಗೆ ನಾನಿವತ್ತು ಮನೋಹರ್ ದೊಡ್ಡಪ್ಪನ ರೂಮನ್ನು ಸರ್ಚ್ ಮಾಡಿದೆ. ಅಲ್ಲಿ ನನಗೆ ಕೆಲವು ಬಣ್ಣದ ಗುಬ್ಬಚ್ಚಿಗಳು ಸಿಕ್ತು. ನನ್ನ ಮಗಳೇ ರಚನಾ, ನನ್ನ ಮುದ್ದು ಬಂಗಾರಿ ಕೂಸೆ, ನಿನ್ನ ಅಡ್ರೆಸ್ ಮಾಡಿ ಬರೆದಿರೋ ಸುಮಾರು ಗುಬ್ಬಚ್ಚಿಗಳು ಸಿಕ್ಕಿದ್ವು ಅಂತಾಳೆ ನಿಧಿ. ಅಂದರೆ ಇಷ್ಟು ವರ್ಷ ನನಗೆ ಗುಬ್ಬಚ್ಚಿ ಸಂದೇಶನ ಕಳಿಸ್ತಿದ್ದಿದ್ದು ನನ್ನ ಅಪ್ಪನೇ, ನನ್ನ ಅಮ್ಮ ಅಲ್ವಾ ಅಂತಾಳೆ ರಚನಾ. ಅಲ್ಲ, ಬರೆದಿದ್ದಿದ್ದು ಇವರೇ, ಕ್ರೆಡಿಟ್ ತಗೊಂಡಿದ್ದು ವಜ್ರೇಶ್ವರಿ ದೊಡ್ಡಮ್ಮ ಅಂತಾಳೆ ನಿಧಿ. ನಿಧಿ, ಇನ್ನೇನೇನು ಸಿಕ್ತು ಅಲ್ಲಿ ಅಂತಾಳೆ ರಚನಾ. ಮತ್ತೆ ಮನೋಹರ್ ದೊಡ್ಡಪ್ಪ ನಿನ್ನ ದೊ ನಿನ್ನ ದೊಡ್ಡಮ್ಮಂಗೆ ಕೊಡ್ತಿರೋ ಥರ ಒಂದು ಡಾಕ್ಯುಮೆಂಟ್ ಇದೆ, ಅಡಾಪ್ಷನ್ ಸರ್ಟಿಫಿಕೇಟ್, ಏನಂತಾರದನ್ನ ಅಂತಾಳೆ ನಿಧಿ. ದತ್ತು ಸ್ವೀಕಾರ ಪತ್ರನ ಅಂತಾಳೆ ರಚನಾ. ಅದು ಸಿಕ್ತು. ನಿತ್ಯ ದೊಡ್ಡಮ್ಮನ ಬಗ್ಗೆ ಯಾವ ಡಾಕ್ಯುಮೆಂಟು ಸಿಗಲಿಲ್ಲ. ನೀನು ಡೌಟ್ ಪಟ್ಟಂಗೆ ಅವ್ರ ಹಿಂದೆ ಏನೋ ಮಿಸ್ಟ್ರಿ ಇದ್ದಂಗಿದೆ, ನೀನು ಫೈಂಡ್ ಔಟ್ ಮಾಡು ಅಂತಾಳೆ ನಿಧಿ. ಸದ್ಯಕ್ಕೆ ಇದನ್ನು ಇಲ್ಲಿಗೆ ನಿಲ್ಲಿಸೋಣ ಅಂತಾಳೆ ರಚನಾ. ಯಾಕಕ್ಕ ಅಂತಾಳೆ ನಿಧಿ. ನಿನ್ನೆ ನೀನು ನ್ಯೂಸಲ್ಲಿ ನೋಡಿದ್ಯಲ್ಲ ಜೀವನದೆಲ್ಲ ಅಂತಾಳೆ ರಚನಾ. ಶಾಕಿಂಗ್ ಆಗಿತ್ತು. ಗೋಲ್ಡ್ ಕಿಂಗ್ ಜಗದೀಶ್ ಚಂದ್ರ ಅವ್ರ ಮಗನಂತೆ ಜೀವ, ಆದರೂ ಅವ್ರು ಯಾಕೆ ಸಪ್ರೇಟಾಗಿ ಫುಡ್ ಟ್ರಕ್ ನಡ್ಸ್ಕೊಂಡು ಬದುಕ್ತಾ ಇದ್ರು ಅಂತಾಳೆ ನಿಧಿ. ಅದೇ ಹುಡುಕಾಟದಲ್ಲಿ ನಾನಿದ್ದೀನಿ, ಜೀವ ಲೈಫಲ್ಲಿ ಏನಾಯಿತು, ಅವ್ರು ಯಾಕೆ ಹೀಗಿದ್ದಾರೆ ಅಂತ. ಸದ್ಯ ನನ್ನ ಪ್ರಿಯಾರಿಟಿ ಜೀವ ಕಣೆ ನಿಧಿ, ಮೊದಲು ನನ್ನ ಮನೆ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಳ್ಳೋಕೆ ನೋಡ್ತೀನಿ ಅಂತಾಳೆ ರಚನಾ. ನಾನು ನಿತ್ಯ ದೊಡ್ಡಮ್ಮನ ಬಗ್ಗೆ ತಿಳ್ಕೊಳ್ಳೋಕೆ ಟ್ರೈ ಮಾಡ್ತೀನಿ, ನೀನು ನಿನ್ನ ಫ್ಯಾಮಿಲಿ ಬಗ್ಗೆ ಫೋಕಸ್ ಮಾಡು ಅಂತ ನಿಧಿ ಹೇಳ್ತಾಳೆ. Thank you, good night Nidhi ಅಂತಾಳೆ ರಚನಾ. ಗುಡ್ ನೈಟ್ ಅಂತ ನಿಧಿ ಕಾಲ್ ಕಟ್ ಮಾಡ್ತಾಳೆ. ಈಚೆ ರಾಣ, ನಾವು ಆಗಲ್ಲ ಅಂದರೆ ಅಂತಾನೆ. ಏನಾಗುತ್ತಯ್ಯ, ಏನು ಮಾಡ್ಕೋತೀಯಾ ಅಂತಾನೆ ಕಪಿಲ್. ಕಟ್ಟಿಂಗ್ ಶಾಪ್ಗೆ ಹೋಗಿ ಕಟ್ ಮಾಡೋಕ್ಕೆ ಕೊಡಬೇಕಾಗಿರೋದು ಕೂದಲನ್ನು, ತಲೆನಲ್ಲ. ನೀವು ಮಾಡೋಕೆ ಹೊರಟಿರೋದು ಅದನ್ನೇ ಅಂತಾರೆ ಲಾಯರ್. ನೋಡು, ಆ ಸಂಜೀವ ಬಂದರೆ ಈ ಗೇಟ್ ಒಳಗೂ ಬಿಟ್ಕೊಳ್ಳಲ್ಲ ನಾವು, ಏನು ಮಾಡ್ಕೋತೀಯೋ ಹೇಳು ಸಾಕು ಅಂತಾನೆ ಕಪಿಲ್. ಜಗದೀಶ್ ಬರ್ದಿರೋ ವಿಲ್ನ ಒಂದು ಕ್ಲಾಸನ್ನು ಓದ್ತೀನಿ, ಅದನ್ನು ಕೇಳಿ ಮೇಲೆ ಡಿಸೈಡ್ ಮಾಡ್ಕೊಳ್ಳಿ ಅಂತಾರೆ ಲಾಯರ್. ಏನದು ಕ್ಲಾಸು ಅಂತಾರೆ ಕನಕಾಂಬರಿ. ಒಂದು ಪಕ್ಷ ನನ್ನ ಇಚ್ಛೆಗೆ ವಿರುದ್ಧವಾಗಿ ನನ್ನ ಕುಟುಂಬ ನಡೆದುಕೊಂಡಲ್ಲಿ ನನ್ನ ಸಮಸ್ತ ಆಸ್ತಿ ಅನಾಥಾಲಯದ ಟ್ರಸ್ಟ್ಗೆ ಹೋಗ್ತಕ್ಕದ್ದು ಅಂತ ಬರೆದಿದ್ದಾನೆ ಅಂತಾರೆ ಲಾಯರ್ ಭರಣ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.